ಶ್ರೀ ಗುರುಭ್ಯೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾಧೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ವ್ಯಾಸಾಯ ಅಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯಾಸಕರಾಯ ಸತ್ಸುಕೃತ ವಿಶ್ವಾಸಾಯ ದೋಷದ್ವಿಷೇ ಭಾಸಾಯಾಮುನರಮ್ಯತೋಯ ಸದೃಶ ಯಾಸಾಯ ಮಾಸೇವಿನೆ ದಾಸಾಯ ಭಯದಾಯ ಮಧ್ವಗುರುಹೃದ್ವಾಸಾಯ ತುಭ್ಯಂ ನಮಃ. ಭಾವಿ ಸಮೀರ ವಾದಿರಾಜ ಗುರುಸಾರ್ವಭೌಮರಿಂದ ರಚಿತವಾದ ನವಗ್ರಹ ಸ್ತೋತ್ರ. ನವಗ್ರಹ ಸ್ತೋತ್ರ ಸುಮಾರು ನಮಗೆ ಸಿಗತ್ತೆ. ಅತ್ಯಂತ ಚಿಕ್ಕದಾದ ಚೊಕ್ಕದಾಗಿರ್ತಕ್ಕಂಥ ಸ್ತೋತ್ರ ವಾದಿರಾಜ ಗುರು ಸಾರ್ವಭೌಮರದು. ಗ್ರಹಗಳು ನಮ್ಮ ಗತಿಯನ್ನು ಹೇಳ್ತದೆ ಅಂತ. ಗ್ರಹಣ ಅಂದರೆ ಹಿಡಿಯುವುದು ಅಂತ ಅರ್ಥ. ಏನನ್ನು ಹಿಡಿಯುವುದು? ಗ್ರಹಗಳೇನು ಮಾಡುತ್ತವೆ? ಅಯೋಗ್ಯರು ಒಳ್ಳೆ ಕೆಲಸ ಮಾಡದಂತೆ ಹಿಡಿಯುತ್ತೆ, ಯೋಗ್ಯರು ಕೆಟ್ಟ ಕೆಲಸ ಮಾಡದಂತೆ ಹಿಡಿಯುತ್ತೆ. ಹಾಗಾಗಿ ಗ್ರಹ ಅಂತ ಅದನ್ನು ಕರೀತಾರೆ. ಆ ಗ್ರಹಗಳ ಗತಿ ಏನಿದೆ ಅದರ ಪ್ರಕಾರವಾಗಿಯೇ ನಮ್ಮ ತಿಥಿ, ಯಾವ ಪ್ರತಿದಿನದ ತಿಥಿ ಅದು ನಿರ್ಧಾರವಾಗತ್ತೆ ಅಂತಾರೆ. ಪ್ರತಿಯೊಬ್ಬರ ಜನ್ಮಕುಂಡಲಿಯಲ್ಲಿ ಹನ್ನೆರಡು ಗ್ರಹಗಳು, ಹನ್ನೆರಡು ಗ್ರಹಗಳಿರುತ್ತೆ. ಹನ್ನೆರಡು ಗ್ರಹಗಳ ಗತಿಯೊಂದಿಗೆ ಅವನಿಗೆ ಯಾವ ದಶೆ ಯಾವ ಭುಕ್ತಿ ಎನ್ನುವುದನ್ನು ನಿರ್ಧಾರ ಮಾಡುತ್ತಾರೆ. ಒಂದು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳಬೇಕು, ಯಾವ ನವಗ್ರಹಗಳು ಕೂಡ ಮನುಷ್ಯನಿಗೆ ಕಷ್ಟ ಕೊಡಲಿಕ್ಕಿಲ್ಲ. ನವಗ್ರಹಗಳಿಗೆ ಮನುಷ್ಯನಿಗೆ ಕಷ್ಟ ಕೊಡುವಂತಹ ಕೆಲಸವನ್ನು ಯಾವುದು ಮಾಡುವುದಿಲ್ಲ. ಅವಕ್ಕೆ ಬೇರೆ ಕೆಲಸಗಳು ಬೇಕಾದಷ್ಟಿವೆ. ನಮ್ಮ ಪೂರ್ವಜನ್ಮದ ಕರ್ಮಕ್ಕನುಗುಣವಾಗಿ ಫಲವನ್ನು ಸೂಚನೆ ಮಾಡುತ್ತದಷ್ಟೆ. ಏನು ಫಲ ನಮಗೆ ಒಳ್ಳೆಯ ಫಲವಿದೆಯೋ ಕೆಟ್ಟ ಫಲವಿದೆಯೋ ಅನ್ನೋದನ್ನು ಸೂಚನೆ ಮಾಡುತ್ತೆ. ನಾವು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು, ಅದಕ್ಕೆ ನಿರ್ಧಾರ ತೆಗೆದುಕೊಳ್ಳೋಕ್ಕೆ ಇದು ಸರಿಯಾದ ಕಾಲವೋ ಅಲ್ಲವೋ ಇದನ್ನು ಸೂಚನೆ ಮಾಡುತ್ತೆ. ಅದು ಯಾರೇ ಆಗಲಿ, ನವಗ್ರಹದಲ್ಲಿರುವವರೆಲ್ಲರೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ದೇವತೆಗಳೇ, ಅದರಲ್ಲಿ ಅನುಮಾನವೇ ಇಲ್ಲ. ಅದಕ್ಕೆ ನವಗ್ರಹಗಳನ್ನು ಪ್ರಾರ್ಥನೆ ಮಾಡುವಾಗ ಏನಂತ ಪ್ರಾರ್ಥನೆ ಮಾಡಬೇಕು? ಅದಕ್ಕೆ ವಾದಿರಾಜರು ಅಪೂರ್ವವಾಗಿರ್ತಕ್ಕಂಥ ರೀತಿಯಲ್ಲಿ ತಿಳಿಸಿಕೊಡ್ತಾರೆ. ಭಾಸ್ವಾನ್ಮೇ ಭಾಸಯೇತ್ತತ್ವಂ ಚಂದ್ರಶ್ಚ ಆಹ್ಲಾದಕೃದ್ಭವೇತ್ ಮಂಗಲೋ ಮಂಗಲಂ ದದ್ಯಾತ್ ಬುಧಶ್ಚ ಬುಧತಾಂ ದಿಶೇತ್ ಅಂತ ಮೊದಲನೇದು. ಸೂರ್ಯ ಅವ ಬೆಳಗುವಂತಹ ಗ್ರಹ. ಸೂರ್ಯನ ಬೆಳಕು ಅನ್ನುವುದು ಲೋಕದಲ್ಲಿ ಪ್ರಖ್ಯಾತವಾದದ್ದು. ಹೊರಗಿನ ಬೆಳಕು ಅದು ಎಲ್ಲರಿಗೂ ಸಿಗತ್ತೆ. ಸೂರ್ಯ ಅನ್ನುವುದಕ್ಕೆ ಅರ್ಥ ಬರೆಯುವಾಗ ಆಚಾರ್ಯರು ಸೂರ್ಯಭಿಹಿ ಗಮ್ಯತೆ ಇತಿ ಸೂರ್ಯ ಅಂತ ಒಂದು ಮಾತು ಹೇಳಿದ್ದಾರೆ ಭಾಷ್ಯದಲ್ಲಿ. ಜ್ಞಾನಿಗಳಿಗೆ ಕಾಣುವವ ಅಂತ ಅಂದರೆ ನಾರಾಯಣ ಅಂತ ಅರ್ಥ. ಯಾಕೆಂದರೆ ಈ ಸೂರ್ಯ ಎಲ್ಲರಿಗೂ ಕಾಣ್ತಾನೆ. ಜ್ಞಾನಿಗಳಿಗೆ ಬೆಳಗುವವ, ಜ್ಞಾನಿಗಳನ್ನು ಕಾಣುವವ ಅನ್ನುವುದು ಭಗವಂತ. ಆ ಭಗವಂತ ಸೂರ್ಯನೊಳಗೆ ಸೂರ್ಯನಾರಾಯಣ ರೂಪದಲ್ಲಿದ್ದಾನೆ. ಅವನೇ ನಮ್ಮ ಗಾಯತ್ರಿ ಮಂತ್ರದ ಪ್ರತಿಪಾದ್ಯನಾದ ದೇವತೆ. ದಿಯೋ ಯೋನ ಪ್ರಚೋದಯಾತ್. ಸೂರ್ಯ ನಮಗೆ ಒಳ್ಳೆ ದಿಕ್ಕನ್ನು ತೋರಿಸ್ತಾನೆ, ಒಳಗಿನಿಂದ ಹೃದಯವನ್ನು ಬೆಳಗ್ತಾನೆ.
ನಮ್ಮ ಎಲ್ಲ ತತ್ವಗಳನ್ನು ಬೆಳಗ್ತಾನೆ ಅಂತ. ಸೂರ್ಯನ ಅನುಗ್ರಹವಿದ್ದರೆ ಎರಡು ಸಿಗತ್ತೆ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಒಂದು ಮಾತಿದೆ. ನಮಗೆ ಒಳ್ಳೆ ಆರೋಗ್ಯ ಬೇಕು, ಸೂರ್ಯನ ಅನುಗ್ರಹ ಇರಬೇಕು. ನಮಗೆ ಒಳ್ಳೆ ಜ್ಞಾನ ಬೇಕು, ಸೂರ್ಯನ ಅನುಗ್ರಹ ಇರಬೇಕು. ಮಾತು ಚೆನ್ನಾಗಿ ಬರಬೇಕು ಬಾಯಲ್ಲಿ, ವ್ಯಾಕರಣಶಾಸ್ತ್ರಾದಿಗಳು ತುಂಬ ಚೆನ್ನಾಗಿ ಬರಬೇಕು. ಅದಕ್ಕೆ ಹನುಮಂತ ದೇವರು ತಾವು ಅವತಾರ ಮಾಡಿದಾಗ ಸೂರ್ಯನ ಅಂತರ್ಗತನಾದ ಸೂರ್ಯನಾರಾಯಣನಲ್ಲಿಯೇ ವ್ಯಾಕರಣವನ್ನು ತಾವು ಅಭ್ಯಾಸ ಮಾಡಿದವರಂತೆ ನಟನೆ ಮಾಡಿದರು. ವ್ಯಾಕರಣಕ್ಕೆ ಅಧಿದೇವತೆವ. ಹಾಗಾಗಿ ಸೂರ್ಯನ ಅನುಗ್ರಹದಿಂದ ನಮಗೆ ವ್ಯಾಕರಣಪೂರ್ವಕವಾಗಿ ತಪ್ಪಿಲ್ಲದಂತೆ ಅತ್ಯಂತ ಶುದ್ಧವಾದ ರೀತಿಯಲ್ಲಿ ತತ್ವಗಳು ನಮಗೆ ದೊರೆಯುತ್ತೆ. ಅದಕ್ಕೆ ಸೂರ್ಯ ನಮ್ಮ ಹೃದಯದಲ್ಲಿ ತತ್ವಗಳನ್ನು ಹೊಳೆಸಲಿ ಇದೊಂದು ಹೇಳ್ತಾರೆ. ತತ್ವಗಳು ಪ್ರಕಟವಾಗಬೇಕು ಸೂರ್ಯನ ಅನುಗ್ರಹದಿಂದ. ಚಂದ್ರಶ್ಚ ಆಹ್ಲಾದ ಕೃದ್ಭವೇತ್. ಚಂದ್ರ ಚಂದ್ರಮ ಮನಸೋ ಜಾತಃ ಅಂತ ಅದು ಪುರುಷ ಸೂಕ್ತದಲ್ಲಿ ಹೇಳ್ತಾರೆ. ಮನಸ್ಸು ಒಬ್ಬನದು ಬಹಳ ಶಾಂತವಾಗಿರಬೇಕು, ಪ್ರಶಾಂತವಾಗಿರಬೇಕು, ಚಂದ್ರನ ಅನುಗ್ರಹ ಇರಬೇಕು. ನಮಗೆ ಗೊತ್ತಿದೆ, ಈ ಅಮಾವಾಸ್ಯೆ ಬಂತು, ಪೌರ್ಣಿಮೆ ಬಂತು ಅಂದರೆ ಮನೋವೈಕಲ್ಯಕ್ಕೆ ತುತ್ತಾಗಿರುವವರಿಗೆ ಮನಸ್ಸು ಅನ್ನುವುದು ಸ್ವಲ್ಪ ದಾರಿ ತಪ್ತದೆ. ಅದಕ್ಕೆ ಅವ್ರಿಗೆ ಹೇಳ್ತಾರೆ, ಸ್ವಲ್ಪ ಅಮಾವಾಸ್ಯೆ ಬರ್ತಾ ಇದೆ, ಪೌರ್ಣಿಮೆ ಬರ್ತಾ ಇದೆ, ಹುಷಾರಾಗಿರಿ ಅಂತ. ಮನೋವೈಕಲ್ಯಕ್ಕೆ ತುತ್ತಾಗಿರುವವರಿಗೆ ಅಮಾವಾಸ್ಯೆ ಪರ್ವಕಾಲ ಚಂದ್ರನದು, ಅವತ್ತು ಸ್ವಲ್ಪ ಅವರಿಗೆ ತಲೆಯಲ್ಲಿ ಸ್ವಲ್ಪ ಸೀಮಿತ ಕಳ್ಕೊಳ್ತಾರೆ ಅಂತ. ಹಾಗಾಗಬಾರದು ಅನ್ನುವುದಕ್ಕೆ ಹೇಳ್ತಾರೆ. ಎಲ್ಲಿವರೆಗೂ ಒಳಗಡೆ ಆಹ್ಲಾದವಿರುವುದಿಲ್ಲ, ಮನಸ್ಸು ಅನ್ನುವುದು ಎಲ್ಲಿವರೆಗೆ ಆಹ್ಲಾದವನ್ನು ತುಂಬಿಕೊಂಡಿರುವುದಿಲ್ಲ, ಏನೇ ತತ್ವಗಳನ್ನು ನಾವು ಕಲಿತರೂ ಆ ತತ್ವಗಳು ನಮಗೆ ಭಗವಂತನನ್ನು ತೋರಿಕೊಡುವುದಿಲ್ಲ, ಅದು ನಮಗೆ ಗರ್ವವನ್ನು ತಂದುಕೊಟ್ಟು ಬಿಡ್ತದೆ. ಅದಕ್ಕೆ ಚಂದ್ರನಾದವನು ಆಹ್ಲಾದಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮನಸ್ಸನ್ನು ಪರಿಶುದ್ಧವಾಗಿಟ್ಟರೆ ತತ್ವಗಳು ನಮಗೆ ಭಗವಂತನನ್ನು ತೋರಿಸ್ತದೆ. ತತ್ವಗಳನ್ನು ಹೊಳೆಸುವವ ಅವ ಸೂರ್ಯನಾದರೆ ತತ್ವದಿಂದ ಭಗವಂತನನ್ನು ಮುಟ್ಟಿಸುವವ ಚಂದ್ರ. ಮೂರನೆಯದು ಮಂಗಲೋ ಮಂಗಲಂ ದದ್ಯಾತ್ ಅಂತ. ಮಂಗಲ ಕುಜ, ಮಂಗಲ ಹೆಸರೇ ಹೇಳುವಂತೆ ಮಂಗಲ, ಮಂಗಲವಾಗಿರಬೇಕಲ್ಲ, ನಮಗೆ ಸನ್ಮಂಗಲ ಒದಗಿಸಿಕೊಡುವವ ಮಂಗಲ ಆ ಕುಜ. ಆದ್ದರಿಂದ ಅವನು ಮಂಗಲವನ್ನು ತಂದುಕೊಡುತ್ತಾನೆ, ನಮಗೆ ಸನ್ಮಂಗಲ ಉಂಟಾಗುವಂತೆ ಮಾಡುತ್ತಾನೆ. ಅವನ ಅನುಗ್ರಹದಿಂದ ಪ್ರತಿಯೊಂದು ಕಾರ್ಯವೂ ಕೂಡ ಮಂಗಲವಾಗ್ತದೆ. ಮಂಗಲಾಯ ತನೋಹರಿ ಅಂತ. ಮಂಗಲ ಅಂದರೆ ಒಂದರ್ಥದಲ್ಲಿ ಭಗವಂತ ಅಂತಲ್ಲ ಅರ್ಥ. ಸದಾಕಾಲ ನಮ್ಮ ಮನಸ್ಸಿನಲ್ಲಿ ಭಗವಂತನ ನಾಮಸ್ಮರಣೆ ಬರುವಂತೆ ಮಾಡ್ತಾನೆ. ಹಾಗಾಗಿ ಅದು ಮಂಗಲವಾಗುತ್ತೆ ಅಂತ ಹೇಳ್ತಾರೆ. ಬುಧಶ್ಚ ಬುಧತಾಂ ದಿಶೇತ್ ಅಂತ. ಬುಧ ಅಂದರೆ ತಿಳುವಳಿಕೆ ಅಂತ ಅರ್ಥ. ಬುಧ ಅದೆಂಥ ಗ್ರಹ ಅಂದರೆ ತಿಳಿಯಲ್ಪಡ್ತಾನೆ, ತಿಳಿಸಿಕೊಡ್ತಾನೆ. ಬುಧನ ಅನುಗ್ರಹವಿದ್ದವರಿಗೆ ಒಳ್ಳೆ ತಿಳುವಳಿಕೆ ಬರ್ತದೆ. ತತ್ವ ಅನ್ನುವುದು ಬಹಳ ಬೇಗ ಅವರಿಗೆ ತಲೆಗೆ ಹಿಡಿತದೆ. ಯಾಕೆಂದರೆ ಬುಧ ಚೆನ್ನಾಗಿದ್ದಾನೆ ಅಂತ. ಹಿಂದಿನ ಕಾಲದಲ್ಲಿ ವಿದ್ಯಾಭ್ಯಾಸ ಪ್ರಾರಂಭ ಮಾಡುವಾಗ ಬುಧ ಯಾವ ಮನೆಯಲ್ಲಿದ್ದಾನೆ ಅಂತ ನೋಡೋರು. ಬುಧ ಯಾವ ಮನೆಯಲ್ಲಿದ್ದಾನೆ, ಅನುಕೂಲಕರನಾಗಿದ್ದಾನೋ ಇಲ್ಲವೋ ಅಂತ ನೋಡಿ, ಬುಧ ಅನುಕೂಲಕರವಾಗಿದ್ದಾನೆ ಎನ್ನುವಾಗ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡೋರು. ಅತ್ಯಂತ ಶೀಘ್ರವಾಗಿ ಅವನಿಗೆ ತತ್ವಗಳು ಬರ್ತವೆ, ತತ್ವಗಳು ಅತ್ಯಂತ ಶೀಘ್ರವಾಗಿ ಒಲಿಯುತ್ತೆ ಅಂತ. ಹಾಗಾಗಿ ಅವ ಬುದ್ಧಿಶಕ್ತಿಯನ್ನು ಚೆನ್ನಾಗಿ ಕರುಣಿಸ್ತಾನೆ, ತತ್ವಗಳನ್ನು ಚೆನ್ನಾಗಿ ತಿಳಿಸಿಕೊಡ್ತಾನೆ. ಇದು ಬುದ್ಧಿಶಕ್ತಿ. ಗುರುರ್ಮೇ ಗುರುತಾಂ ದದ್ಯಾತ್. ಗುರು ಅವನ ಹೆಸರಿಗೆ ತಕ್ಕಂತೆ ಗುರು ಅವ ಬೃಹಸ್ಪತ್ಯಾಚಾರ್ಯರು.
ಅವರು ಗುರುತಾಮ್ ಅಂತ ಗುರುತ್ವವನ್ನು ನಮಗೆ ಸಿದ್ಧಿಸಿಕೊಡ್ತಾರೆ ಅಂತ ಹೇಳ್ತಾರೆ. ಗುರುತ್ವ ಅಂದರೆ ಎರಡು, ಭಾರವಾಗಿರುವಿಕೆ ಅನ್ನುವುದು ಒಂದರ್ಥ ಇದೆ. ಅಂದರೆ ಜ್ಞಾನದಿಂದ ಭಾರವಾಗಿರಬೇಕು ಅಂತ. ಅವ ಯಾವುದರಿಂದ ಭಾರ? ಅವ ಜ್ಞಾನದಿಂದ ಭಾರ. ಪ್ರತಿಯೊಂದರಲ್ಲೂ ಭಾರ ಇರಬೇಕು ಅಂತ. ಮಾತಾಡುವಿಕೆಯಲ್ಲಿ ಅಳದು ತೂಗಿ ಅಳದು ತೂಗಿ ಮಾತಾಡಬೇಕು ಅಂತಿದೆ. ಸುಮ್ಮನೆ ಹೆಂಗಂದ್ರೆ ಹಂಗೆ ಮಾತಾಡೋದಲ್ಲ, ಮಾತಿನಲ್ಲಿ ಒಂದು ತೂಕ ಇರಬೇಕು ಅಂತ ದೊಡ್ಡವರು ಹೇಳ್ತಾ ಇರ್ತಾರೆ. ಹಾಗೆ ಮಾತಿನಿಂದ ಹಿಡಿದು ವ್ಯಕ್ತಿತ್ವದವರೆಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಭಾರ ಇರಬೇಕು, ತೂಕ ಇರಬೇಕು. ಹಾಗಿದ್ದರೆ ಒಬ್ಬ ಮನುಷ್ಯನಾದವ ತನ್ನ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಅನುಕೂಲವಾಗತ್ತೆ. ಇಲ್ಲ, ಅದು ಮನುಷ್ಯ ಜನ್ಮ ಅನ್ನುವುದು ಎಲ್ಲ ಜನ್ಮಗಳಂತೆ ಅದು ಸಾಮಾನ್ಯವಾಗಿ ಕಳೆದು ಹೋಗ್ತದೆ. ಅದು ಭಗವಂತನ ಸಾಧನೆಗೆ ಅನುಕೂಲವಾಗುವುದಿಲ್ಲ ಅನ್ನುವ ಕಾರಣಕ್ಕೆ ಗುರುವಿನ ಅನುಗ್ರಹ ಇದ್ದವರಿಗೆ, ಬೃಹಸ್ಪತ್ಯಾಚಾರ ಅನುಗ್ರಹ ಇದ್ದವನಿಗೆ ಬ್ರಹ್ಮಜ್ಞಾನ ಅನ್ನುವುದು ಪಡೀಲಿಕ್ಕೆ ಅನುಕೂಲವಾಗತ್ತೆ. ಬೃಹಸ್ಪತ್ಯಾಚಾರ್ಯರಿಗೆ ವಾಚಸ್ಪತಿ ಅಂತ ಇನ್ನೊಂದು ಹೆಸರಿದೆ. ನಾವು ಏನನ್ನ ತಿಳಿತೇವೆ, ತಿಳಿದದ್ದನ್ನು ಏನು ಅರಿತೇವೆ, ತಿಳಿಯುವುದು ಬೇರೆ, ಅರಿಯುವುದು ಬೇರೆ. ತಿಳಿಯುವುದು ಬೇರೆ, ನಮಗೆ ನಮ್ಮ ಯೋಗ್ಯತಾನುಸಾರವಾಗಿ ನಾವು ತಿಳಿಯುವುದು, ಅರಿಯುವುದು ಅದನ್ನು ಹೇಗೆ ನಾವು ಇಂಪ್ಲಿಮೆಂಟ್ ಮಾಡಿಕೊಳ್ಳಬೇಕು ಅಂತ, ಜೀವನದಲ್ಲಿ ಹೇಗೆ ಅದನ್ನು ಅಳವಡಿಸಿಕೊಳ್ಳಬೇಕು ಅನ್ನುವುದು ಅರಿವು. ನಾವು ಅಳವಡಿಸಿಕೊಂಡದ್ದನ್ನು ಇನ್ನೊಬ್ಬರಿಗೆ ಹೇಗೆ ಮುಟ್ಟಿಸಬೇಕು ನಮ್ಮ ಮುಂದಿನ ಜನಾಂಗಕ್ಕೆ ಅನ್ನುವುದಿದೆಯಲ್ಲ, ಅದು ಬೃಹಸ್ಪತ್ಯಾಚಾರ್ಯರ ಅನುಗ್ರಹವಿದ್ದವರಿಗೆ ಬರ್ತದೆ. ಇನ್ನೊಬ್ಬರಿಗೆ ತಿಳಿ ಹೇಳುವುದು ನಮಗರ್ಥ ಆಗಿರ್ತದೆ, ಇನ್ನೊಬ್ಬರಿಗೆ ತಿಳಿ ಹೇಳಬೇಕಾದ್ರೆ ಆ ಜ್ಞಾನ ಬೇಕು. ನಾವು ಇನ್ನೊಬ್ಬರಿಗೆ ತಿಳಿ ಹೇಳುವಂಥ ಬ್ರಹ್ಮಜ್ಞಾನ ಅದು ಬೃಹಸ್ಪತ್ಯಾಚಾರ್ಯರು ಕೊಡ್ತಾರೆ. ಕವಿಶ್ಚ ಕವಿತಾಂ ದಿಶೇತ್ ಅಂತ. ಶುಕ್ರ ಅವನಿಗೆ ಕವಿ ಅಂತ ಹೆಸರು. ಕವಿತ್ವ, ಯಾವುದೇ ಮಾತನ್ನಾಡುವಾಗ, ಯಾವುದೇ ಶಾಸ್ತ್ರವನ್ನು ಹೇಳುವಾಗ ಸ್ವಲ್ಪ ಅದರಲ್ಲಿ ಕಾವ್ಯಮಯವಾಗಿರ್ತಕ್ಕಂತಹ ಸ್ಪರ್ಶ ಇರಬೇಕಂತೆ. ಇಲ್ಲ ಅಂದರೆ ಅದು ಶುಷ್ಕವಾಗಿ ಬಿಡ್ತದೆ. ಎಲ್ಲವೂ ಕೂಡ ಮನಸ್ಸಿನಲ್ಲಿ ಅದು ಸ್ಥಿರ ಹೊಂದಬೇಕಾದರೆ, ನೋಡಿ ಅದಕ್ಕೆ ಹೇಳಬೇಕಾದ್ರೆ ಗದ್ಯ ಭಾಗವು ನಮ್ಮ ಮನಸ್ಸಿನಲ್ಲಿ ಉಳಿಯುವುದಕ್ಕಿಂತ ಪದ್ಯಭಾಗ ಚೆನ್ನಾಗಿ ಉಳಿಯುತ್ತೆ. ವೇದವಾಗಲಿ, ಋಗ್ವೇದ ಅದು ಪದ್ಯಭಾಗ ಅಂತ ಕರೀತಾರೆ, ಅದು ಯಜುರ್ವೇದ ಗದ್ಯಭಾಗ ಅಂತ. ಪದ್ಯದಲ್ಲಿ ಬಂದದ್ದು ಈಗ ಹರಿದಾಸರ ಕೀರ್ತನೆಯಾಗಲಿ ಸ್ತೋತ್ರಗಳಾಗಲಿ ನಮ್ಮ ಮನಸ್ಸಿನಲ್ಲಿ ಬಹಳ ಬೇರೂರ್ತದೆ. ಯಾಕೆ ಅಂದರೆ ಅದು ಗದ್ಯ ಭಾಗದಲ್ಲಲ್ಲ, ಪದ್ಯ ಭಾಗದಲ್ಲಿದೆ. ಪದ್ಯಭಾಗ ಅನ್ನುವುದು ನೆನಪಿಟ್ಟುಕೊಳ್ಳಿಕ್ಕೂ ಬಹಳ ಸುಲಭ, ಆಮೇಲೆ ಅದರ ತತ್ವವನ್ನು ಬಹಳ ಪರಿಣಾಮಕಾರಿಯಾಗಿ ನಮಗೆ ಮುಟ್ಟಿಸುತ್ತೆ. ಯಾವುದೇ ತತ್ವ ಕಾವ್ಯದ ರೂಪದಲ್ಲಿ ಪರಿಣಾಮಕಾರಿಯಾಗಿ ಯಾರನ್ನಾದರೂ ಮುಟ್ಟಬೇಕಾದರೆ ಶುಕ್ರಾಚಾರ್ಯರ ಅನುಗ್ರಹ ಇರಬೇಕು. ಶುಕ್ರಾಚಾರ್ಯರ ಅನುಗ್ರಹ ಇದ್ದರೆ ತತ್ವಗಳು ಕಾವ್ಯಮಯವಾಗಿ ನಮಗೆ ಮುಟ್ಟತ್ತೆ, ಕಾವ್ಯಮಯವಾಗಿ ಮುಟ್ಟತ್ತೆ ಅಂತ. ಇದಾದ ಮೇಲೆ ಶನಿ, ಸುಮಾರು ಜನಕ್ಕೆ ಸಮಸ್ಯೆ ಇದೆ. ಶನಿ ಅಂದರೆ ಕೆಟ್ಟ ಗ್ರಹ, ಶನಿ ಅಂದರೆ ಅಯೋಗ್ಯ ಗ್ರಹ ಅಂತ ಖಂಡಿತ ಅಲ್ಲ. ಶಾ ಅಂದರೆ ಸುಖ ಅಂತ ಅರ್ಥ, ನೀ ಅಂದರೆ ನಿಯಮೇನ ಕೊಡುವವ. ಯಾರು ಸುಖವನ್ನು ನಿಯಮೇನ ಕೊಡ್ತಾನೋ ಅವನಿಗೆ ಶನಿ ಅಂತ ಹೆಸರು. ಶನಿ ಇದ್ದಾನಲ್ಲ, ಅವ ವೇದಾಂತವನ್ನು ಕೊಡುವುದರಲ್ಲಿ, ವೇದಾಂತ ತತ್ವಜ್ಞಾನವನ್ನು ಕೊಡುವುದರಲ್ಲಿ ಅವನನ್ನು ಮೀರಿಸಿದವರು ಇನ್ನೊಬ್ಬರಿಲ್ಲ.
ಭಗವಂತನ ಅನುಗ್ರಹವನ್ನು ಕೊಡಿಸುವುದರಲ್ಲಿ ಶನಿಯನ್ನು ಮೀರಿಸುವುದರಿಲ್ಲ. ಅದಕ್ಕೆ ವಾದಿರಾಜರು ಶನೇಹೇ ದಿನಮಣೈಹಿ ಸೂನೋಹಸ್ಯ ಅನೇಕ ಗುಣ ಸನ್ಮಣೆ ಅರಿಷ್ಟಂ ಹರಮೇ ಅಭಿಷ್ಟಂ ಕುರುಮಾ ಕುರು ಸಂಕಟಂ ಅಂತಾರೆ. ಅವ ಸೂರ್ಯನ ಮಗ. ಸೂರ್ಯನಿಗಿಬ್ಬರು ಮಕ್ಕಳಲ್ಲ ವಿಶೇಷವಾಗಿ, ಒಬ್ಬ ಯಮಧರ್ಮರಾಜ, ಒಬ್ಬ ಶನಿ. ಸತ್ತ ಮೇಲೆ ಹಿಂಸೆ ಕೊಡುವವ ಯಮಧರ್ಮ, ಬದುಕಿದ್ದಾಗಲೇ ಹಿಂಸೆ ಕೊಡುವವ ಶನಿ ಅಂತ ನಮ್ಮಲ್ಲದೊಂದು ಪ್ರಖ್ಯಾತವಾದ ಮಾತಿದೆ. ಆದರೆ ಅವ ಹಿಂಸೆ ಕೊಡಲಿಕ್ಕೆ ಬಂದವನಲ್ಲ ಶನಿ, ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸಲಿಕ್ಕೆ ಅಂತ ಬಂದವ. ಅವನಿಗೆ ಮಂದ ಅಂತ ಹೆಸರು. ಅವನಿಗೆ ಬಲಗಾಲು ಉದ್ದ ಇದೆ, ಎಡಗಾಲು ಚೂರು ಕ ಗಿಡ್ಡ ಇದೆ. ಹಾಗಾಗಿ ನಡ್ಕೊಂಡು ಹೋಗುವಾಗ ಸ್ವಲ್ಪ ನಿಧಾನಕ್ಕೆ ನಡೀತಾನಂತೆ. ಬೇರೆ ಎಲ್ಲ ಗ್ರಹಗಳು ಕೂಡ ಒಂದೊಂದು ಮನೆಯಲ್ಲಿ ಒಂದು ವರ್ಷ ಮ್ಯಾಕ್ಸಿಮಮ್, ಗುರು ಒಂದು ವರ್ಷ ಇರ್ತಾನೆ. ಆದರೆ ಇವ ಎರಡೂವರೆ ಎರಡೂವರೆ ವರ್ಷ ಇರ್ತಾನೆ ಒಂದೊಂದು ಮನೆಯಲ್ಲಿ. ತಾನಿರುವ ಮನೆ, ತಾನು ಹಿಂದಿನ ಮನೆ, ಮುಂದಿನ ಮನೆಯನ್ನು ನೋಡ್ತಾನೆ. ತಾನು ಇರುವ ಮನೆಯಲ್ಲಿ ಎರಡೂವರೆ ವರ್ಷ, ಹಿಂದಿನ ಮನೆ ಎರಡೂವರೆ ವರ್ಷ, ಮುಂದಿನ ಮನೆ ಎರಡೂವರೆ ವರ್ಷ. ಅದಕ್ಕೆ ಎರಡೂವರೆ ಪ್ಲಸ್ ಎರಡೂವರೆ ಪ್ಲಸ್ ಎರಡೂವರೆ ಏಳುವರೆ, ಅದಕ್ಕೆ ಸಾಡೆ ಸಾತ್ ಅಂತ ಕರೆಯೋದು ನಮ್ಮಲ್ಲಿ. ಹಾಗಾಗಿ ಶನಿಯ ಪ್ರಭಾವ ಏಳೂವರೆ ವರ್ಷ ಇರ್ತದೆ, ಏಳೂವರೆ ವರ್ಷ ಇರುತ್ತೆ. ಶನಿ ಅಪೂರ್ವವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿಸ್ತಾನೆ. ವಿಷ್ಣು ಸಹಸ್ರನಾಮಾದಿಗಳನ್ನು ಪಠನೆ ಮಾಡುವವರಿಗೆ, ಭಗವಂತನನ್ನು ವಿಶೇಷವಾಗಿ ಉಪಾಸನೆ ಮಾಡುವವರಿಗೆ ಶನಿ ಮಾಡುವಷ್ಟು ಅನುಕೂಲ ಇನ್ನೊಬ್ಬರು ಮಾಡುವುದಿಲ್ಲ. ಯಾಕೆಂದರೆ ಅವ ಸೂರ್ಯನ ಮಗ, ದಿನಮಣೆ ಸೂನುಹು ಅಂತ. ಸೂರ್ಯನ ಅನುಗ್ರಹವನ್ನೂ ತಂದುಕೊಡ್ತಾನೆ, ಸೂರ್ಯನಿಂದ ನಮಗೆ ಆರೋಗ್ಯವನ್ನೂ ಕೊಡಿಸ್ತಾನೆ, ತಾನು ರೋಗಗಳನ್ನು ಕಳೀತಾನೆ, ಎಲ್ಲವನ್ನ ಮಾಡುತ್ತಾನೆ. ಅಭಿಷ್ಟಂ, ಅದಕ್ಕೆ ಅರಿಷ್ಟಂ ಹರಮೇ ಅಭಿಷ್ಟಂ, ಅನೇಕ ಗುಣ ಸನ್ಮಣೆ, ಅನೇಕ ಗುಣಗಳ ಸನ್ಮಣಿಯಾಗಿರುವಂಥ ಶನಿ ನಮ್ಮ ಈ ಅರಿಷ್ಟಗಳನ್ನು, ನಮ್ಮ ಪಾಪಗಳನ್ನೆಲ್ಲ ಕಳೆದು ಬಿಡು. ಕಳಿಬೇಕಾದ್ರೆ ಏನು ಅಂದರೆ ಅದನ್ನು ಪ್ರಾರಬ್ಧಂ ಪರಿಭುಜ್ಯ ಕರ್ಮಶಕಲಂ ಪ್ರಕ್ಷೀಣ ಕರ್ಮಾಂತರಃ ಅಂತ ಒಂದು ಮಾತಿದೆ. ನಮ್ಮ ಕಷ್ಟಗಳು ಕೆಲವಿದೆ, ಅದನ್ನು ಅನುಭವಿಸಿಯೇ ತೀರಬೇಕು ಅಂತ, ಬೇರೆ ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಮಾರ್ಗವೂ ಇಲ್ಲ. ಅದಕ್ಕೆ ಶನಿ ಏನು ಮಾಡ್ತಾನೆ, ಅದನ್ನು ಅನುಭವಿಸುವಂತೆ ಮಾಡ್ತಾನೆ, ಹೆಚ್ಚು ಕಷ್ಟ ಕೊಡುವುದಿಲ್ಲ. ಅದಕ್ಕೆ ಅಲ್ಪ ಸ್ವಲ್ಪ ಅದರಲ್ಲಿ ಅದನ್ನು ಅನುಭವಿಸುವಂತೆ ಮಾಡಿ ನಮ್ಮ ಕಷ್ಟಗಳನ್ನು ಕಳೀತಾನೆ, ನಮ್ಮ ಸಂಕಟವನ್ನು ಕಳೀತಾನೆ, ಆಮೇಲೆ ಭಗವಂತನ ಅನುಗ್ರಹವನ್ನು ಕೊಡಿಸ್ತಾನೆ. ಅದಕ್ಕೋಸ್ಕರವಾಗಿ ಇಲ್ಲಿ ಶನಿಯನ್ನು ಹೇಳುವಾಗ ಶನಿಶ್ಚಂ ಶನಿಶ್ಚಶಂ ಪ್ರಾಪಯತು ಅಂತ, ಕಲ್ಯಾಣವನ್ನುಂಟು ಮಾಡುವವನಿಗೆ ಶನಿ ಅಂತ ಕರೀತಾರೆ. ಕೇತು ಅಂತಂದರೆ ಬಾವುಟ ಅಂತ, ಸಾಧಾರಣಕ್ಕೆ ಕೇತು ಅನ್ನುವುದಕ್ಕೆ ಬಾವುಟ ಅಂತಿದೆ. ಅದಕ್ಕೆ ಕೇತುಂ ಜಯೇರ್ಪಯೇತ್ ಅಂತ ಒಂದು ಮಾತು. ಅಂದರೆ ಭಗವಂತನ ಭಕ್ತರು ನಾವು, ಭಗವಂತನ ಭಕ್ತಿಯನ್ನು ಪಡೆದಿದ್ದೇವೆ ಅನ್ನುವುದಕ್ಕೆ ವಿಜಯದ ಬಾವುಟವಾಗಲಿ ಕೇತು ಅನ್ನುವವ ಅಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಸದಾಕಾಲ ಭಗವಂತನ ಭಕ್ತಿ ಎನ್ನುವಂಥ ಬಾವುಟ ಆರ್ತಾ ಇರಲಿ, ಅದು ಕೇತು ಅದನ್ನು ಕೊಡ್ತಾನೆ ಅಂತ. ರಾಹುರ್ಮೇ ರಾಹಯೇದ್ ರೋಗಂ ಅಂತ. ಈಗ ಕೇತು ಮತ್ತು ರಾಹು ನಿಜವಾಗಿ ನೋಡಬೇಕಾದ್ರೆ ರಾಕ್ಷಸರವರು. ಆದರೆ ಕೇತುಗಣ ರಾಹುಗಣ ಅಂತ ಎರಡು ಗಣ ಇದೆ, ಅದರೊಳಗೆ ಅವರಿದ್ದಾರೆ. ಅವೆರಡು ಗಣ ದೇವತೆಗಳ ಗಣ. ಅದಕ್ಕೆ ನಮಗೆ ಒದಗಬಹುದಾಗಿರ್ತಕ್ಕಂಥ ರೋಗಗಳು ಎರಡು ವಿಶೇಷವಾದ ರೋಗಗಳಿವೆ. ಒಂದು ಮಾನಸಿಕವಾದ ರೋಗ ಆದಿ ಅಂತ ಕರೀತಾರೆ, ದೈಹಿಕವಾದ ರೋಗ ವ್ಯಾಧಿ ಅಂತ ಕರೀತಾರೆ. ಆದಿವ್ಯಾಧಿ ಸಮಾಯುಕ್ತಂ ಅಂತ. ಮಾನಸಿಕವಾದ ರೋಗ, ದೈಹಿಕವಾದ ರೋಗ ಎರಡೂ ಕಳೀಬೇಕು. ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯ ಇದ್ದು ದೈಹಿಕವಾದ ರೋಗ ಇದ್ದರೆ ಸಾಧನೆ ಮಾಡಲಿಕ್ಕಾಗಲ್ಲ.
ದೈಹಿಕವಾಗಿರ್ತಕ್ಕಂಥ ಆರೋಗ್ಯ ಇದ್ದು ಮಾನಸಿಕವಾದ ರೋಗ ಇದ್ದರೂ ಸಾಧನೆ ಮಾಡಲಿಕ್ಕಾಗಲ್ಲ. ಅದಕ್ಕೆ ಮಾನಸಿಕ ದೈಹಿಕ ಎರಡೂ ಕೂಡ ಆರೋಗ್ಯಕರವಾಗಿರಬೇಕು. ಅದನ್ನು ರಾಹು ಕೊಡ್ತಾನೆ ಅಂತ. ಅದಕ್ಕೆ ರಾಹುರ್ಮೇ ರಾಹಯೇದ್ರೋಗಂ ಅಂತ. ಗ್ರಹ ಸಂತು ಕರಗ್ರಹ, ಎಲ್ಲ ಗ್ರಹಗಳು ಕೂಡ ಕರಗ್ರಹ, ಕೈಯನ್ನು ಹಿಡಿದು ನಡೆಸಲಿ. ನಾವೆಲ್ಲ ಸಾಮಾನ್ಯವಾಗಿರ್ತಕ್ಕಂಥ ಮಕ್ಕಳು. ತಾಯಿಯಾದವಳು ತನ್ನ ಮಗುವನ್ನು ಹೇಗೆ ಕೈ ಹಿಡಿದು ನಡೆಸ್ತಾಳಲ್ಲ ನೋಡಿ, ಎರಡಿದೆ. ವಾದಿರಾಜರು ಚೆನ್ನಾಗಿ ಹೇಳ್ತಾರೆ ಕರಗ್ರಹ ಅಂತ. ನೋಡಿ, ಎರಡಿದೆ. ಮಗು ತಾಯಿಯ ಕೈಯನ್ನು ಹಿಡ್ಕೊಳ್ಳುತ್ತೆ, ತಾಯಿ ಮಗುವನ್ನು ಕೈಯನ್ನು ಹಿಡ್ಕೊಳ್ತಾಳೆ. ಎರಡಕ್ಕೂ ವ್ಯತ್ಯಾಸ ಇದೆ. ತಾಯಿ ಮಗುವಿನ ಕೈಯನ್ನು ಹಿಡ್ಕೊಳ್ಳುವುದಕ್ಕೂ ಮಗು ತಾಯಿಯ ಕೈಯನ್ನು ಹಿಡ್ಕೊಳ್ಳೋದಕ್ಕೂ ಏನು ವ್ಯತ್ಯಾಸ ಆಚಾರ್ಯ ಅಂದರೆ, ಮಗು ತಾಯಿ ಕೈಯನ್ನು ಹಿಡ್ಕೊಂಡ್ರೆ ಯಾವಾಗ ಬೇಕಾದರೂ ಕೈ ಬಿಟ್ಬಿಡ್ಬೋದು, ಯಾವುದೇ ಹೊರಗಿನ ವಿಷಯ ಲೋಲುಪತೆಗೆ ಬಿದ್ದು ತಾಯಿಯ ಕೈಯನ್ನು ಮಗು ಬಿಟ್ಟುಬಿಡ್ಬೋದು. ಆದರೆ ತಾಯಿಯಾದವಳು ಮಗುವಿನ ಕೈ ಹಿಡ್ಕೊಂಡ್ರೆ ಅವಳು ಯಾವ ಕಾರಣಕ್ಕೂ ಅದನ್ನು ಬಿಡುವುದಿಲ್ಲ. ನಾವು ಗ್ರಹಗಳ ಕೈಯನ್ನು ಹಿಡಿಯೋದಲ್ಲ, ಗ್ರಹಗಳು ನಮ್ಮ ಕೈಯನ್ನು ಹಿಡಿದು ನಡೆಸಬೇಕು, ಅವು ಬಿಡುವುದಿಲ್ಲ. ಅದಕ್ಕೆ ಸಂತು ಗ್ರಹಾಹ ಸಂತು ಕರಗ್ರಹಾಹ ಅಂತಾರೆ. ನವಂ ನವಂ ಮಮೈಶ್ವರ್ಯಂ ದಿಶಂ ತ್ವೇತೆ ನವಗ್ರಹ, ಹೊಸ ಹೊಸ ಐಶ್ವರ್ಯಗಳನ್ನು ಕೊಳ್ಳಿ. ಏನು ಐಶ್ವರ್ಯ? ಭಗವಂತನ ಜ್ಞಾನ ಭಕ್ತಿ ವೈರಾಗ್ಯ ಅನ್ನುವುದೇ ಐಶ್ವರ್ಯ. ಅದಕ್ಕಿಂತ ಮಿಗಿಲಾದ ಐಶ್ವರ್ಯ ಪ್ರಪಂಚದಲ್ಲಿ ಇನ್ನೇನಿಲ್ಲ. ಭಗವಂತನನ್ನು ಕುರಿತು ವಿಶೇಷವಾದ ಜ್ಞಾನ, ಭಗವಂತನ ಮೇಲೆ ಪ್ರವರ್ಧಿತವಾಗಿರ್ತಕ್ಕಂಥ ಭಕ್ತಿ, ಭಗವಂತನನ್ನು ಬಿಟ್ಟು ಇತರೆ ವಸ್ತುಗಳಲ್ಲಿ ನಮಗೆ ಮೂಡುವ ವೈರಾಗ್ಯ, ಇದನ್ನು ನವಗ್ರಹಗಳು ಕೊಡಲಿ ಅಂತ ಹೇಳ್ತಾ ಹರೇಹೇ ಅನುಗ್ರಹಾರ್ಥಾಯ ಶತ್ರುಣಾಂ ನಿಗ್ರಹಾಯ ಚ, ಭಗವಂತನ ಅನುಗ್ರಹಕ್ಕಾಗಿ ನವಗ್ರಹಗಳನ್ನು ಸ್ತೋತ್ರ ಮಾಡಲೇಬೇಕು. ಮಾಡಬೇಕಾಚಾರ್ಯ ಎಲ್ಲ ಮಾಡಲೇಬೇಕು ನವಗ್ರಹಗಳ ಸ್ತೋತ್ರ. ಮತ್ತು ಶತ್ರುಗಳ ನಿಗ್ರಹ, ಭಗವಂತನ ಅನುಗ್ರಹ ಶತ್ರುಗಳ ನಿಗ್ರಹಕ್ಕೋಸ್ಕರವಾಗಿ ಸ್ತೋತ್ರವನ್ನು ಮಾಡಬೇಕು. ಅದಕ್ಕೆ ನಮಗೆ ಬಹಳ ಸುಲಭವಾಗಿ ಸ್ತೋತ್ರ ಮಾಡಲಿಕ್ಕೆ ಅನುಕೂಲವಾಗಲಿ ಅಂತ ವಾದಿರಾಜ ಯತಿ ಪ್ರೋಕ್ತಂ ಗ್ರಹಸ್ತೋತ್ರಂ ಸತಾಪಟೇತ್. ವಾದಿರಾಜ ಗುರು ಸಾರ್ವಭೌಮರು ಈ ಸ್ತೋತ್ರವನ್ನು ಕೊಟ್ಟಿದ್ದಾರೆ. ಈ ಸ್ತೋತ್ರವನ್ನು ದಿನಾ ಹೇಳಿಕೊಳ್ಳುವುದರಿಂದ ನವಗ್ರಹಗಳ ಕೃಪಾಶೀರ್ವಾದ ಪ್ರಾಪ್ತಿಯಾಗತ್ತೆ, ಸಕಲ ಅರಿಷ್ಟಗಳು ನಮ್ಮಿಂದ ದೂರವಾಗತ್ತೆ, ಸಕಲ ತೊಂದರೆಗಳು ನಮ್ಮಿಂದ ಪರಿಹಾರವಾಗತ್ತೆ, ದೇವರ ಅನುಗ್ರಹ ನಮ್ಮಲ್ಲಿ ಮೂಡತ್ತೆ, ಗುರುಗಳ ಅನುಗ್ರಹ ಮೂಡುತ್ತೆ. ಹರಿಗುರುಗಳ ಅನುಗ್ರಹದಿಂದ ನಾವು ನಮ್ಮ ಯೋಗ್ಯತಾನುಸಾರವಾಗಿ ಸಾಧನೆ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ನಿರ್ವಿಘ್ನವಾಗಿ ಕಂಟಕರಹಿತರಾಗಿ ನಾವು ಸಾಧನೆ ಮಾಡುವುದಕ್ಕೆ ಅನುಕೂಲವಾಗುತ್ತೆ ಅಂತ ವಾದಿರಾಜರು ಈ ಪುಟ್ಟದಾಗಿರ್ತಕ್ಕಂತಹ ನವಗ್ರಹ ಸ್ತೋತ್ರದಲ್ಲಿ ಇಷ್ಟು ವಿಚಾರಗಳನ್ನು ತಿಳಿಸಿಕೊಡ್ತಾರೆ. ಅಂತಹ ನವಗ್ರಹಗಳು ನಮಗನುಗ್ರಹ ಮಾಡಿ ಭಗವಂತನ ಸೇವೆಗೆ ಅನುಕೂಲಕರವಾಗಿರಲಿ, ನಮ್ಮ ಕೈಯನ್ನು ಹಿಡಿದು ಭಗವದ್ಭಕ್ತಿಯ ಹಾದಿಯಲ್ಲಿ ನಡೆಸಲಿ ಎನ್ನುವಂಥ ಪ್ರಾರ್ಥನೆಯೊಂದಿಗೆ ಇವತ್ತಿನ ಉಪನ್ಯಾಸಕ್ಕೆ ಸರ್ವೇಂದ್ರ ಪ್ರೇರಕೇನ ಶ್ರೀ ಪ್ರಾಣಪತಿ ನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಶ್ರೀಕೃಷ್ಣಾರ್ಪಣಮಸ್ತು.